ಬರ್ರಿ ಸರ್, ಬರ್ರಿ. ಕೊಡಲಿ ಅಣ್ಣ, ಕೊಡಿ. ಸ್ವಲ್ಪ ಹಾಕ್ರಿ ಸರ್, ಇನ್ನು ಸ್ವಲ್ಪ ಹಾಕಿಲ್ಲ ಸರ್ಗೆ. ಇನ್ನು ಸ್ವಲ್ಪ ಹಾಕಿ. ಬರ್ರಿ ಸರ್, ಪ್ರಸಾದ್ ತೊಗೊಬರ್ರಿ ಸರ್. ಸರ್ ಪ್ರಸಾದ್ ತಗೋರಿ.
ದಾಸೋಹ ಮಾಡ್ತೇವೆ ರೀ ನಾವು. ದಾಸೋಹ ಮಾಡೋದು ನಮ್ಮ ವಂಶ ಪರಂಪರೆಯಿಂತ್ರನ ಬಂದೈತೆ ರೀ. ನಮ್ಮ ಅತ್ತೆಯರು ಮಾಡ್ತಿದ್ರು ರೀ. ಅವ್ರು ದಾಸೋಹ ಮಾಡೋದನ್ನು ನಮ್ಗೆ ಹೇಳ್ತಿದ್ರು ರೀ. ನಾವು ಮಠಕ್ಕೆ ದಾ ಅಲ್ಲಿ ದಾನ ಧರ್ಮ ಮಾಡ್ತಿದ್ವಿ, ಅಲ್ಲಿ ಮಠದಾಗ ನಾವು ದಾಸೋಹ ಮಾಡ್ತಿದ್ವಿ ಅಂತ ಹಿಂಗೆ ಹೇಳ್ತಿದ್ರು ರೀ. ಅವ್ರು ಹೇಳಿದ್ದು ನಮಗೆ ಈ ಇವತ್ತು ದಾಸೋಹ ಮಾಡಕ್ಕೆ ನಮಗೆ ಒಂದು ರೂಢಿ ಆಗೈತಿ.
ಈ ಬೆಂಕಿ ಓಣಿ ನಾ ಮುಂದೆ ಬರಾತಿದ್ ನೋಡ್ಯಾರ ಸೈಡ್ ಸರಿಬೇಕಲ್ಲಿ.
ನಮ್ಗೆ ಏನೋ ಒಂದು ಸಮಾಧಾನ ರೀ. ನಾವು ದಾಸೋಹ ಮಾಡೋದಲ್ದನ ಮತ್ತು ಬಡವ್ರಿಗೆ ಅವ್ರ ಕಷ್ಟ ಕೇಳಿ ಅವ್ರಿಗೇನು ಸಹಾಯ ಆಕತ್ ನೋಡಿರಿ, ನಮ್ಮಿಂದ ಸಹಾಯ ಮಾ ಎಷ್ಟು ಸಾಧ್ಯ ಆಕತ್ ನೋಡಿ ಅಷ್ಟು ಸಹಾಯ ಮಾಡ್ತೇವೆ ರೀ. ಬಡ ಮಕ್ಕಳಿಗೆ ಬ್ಯಾಗ್ ಕೊಡಿಸ್ತೇವೆ ರೀ, ಬುಕ್ ಕೊಡಿಸ್ತೇವೆ ರೀ. ಮತ್ತು ಕೊರೋ ಮೊನ್ನೆ ಕೊರೋನಾ ಟೈಮ್ನ್ಯಾಗ ರೀ ದೇವದಾಸಿ ಹೆಣ್ಮಕ್ಳಿಗೆ ಕಿಟ್ ಕೊಟ್ಟೇವೆ ರೀ, ನಾವು ಆಹಾರ ಕಿಟ್ ಕೊಟ್ಟೇವೆ ರೀ. ಮತ್ತು ಬೇರೆ ಕಡೆ ಎಲ್ಲ ಹಂಗೆ ಏನಾರು ನಮ್ಗೆ ಸ್ವಲ್ಪ ಏನಾರು ಹೆಲ್ಪ್ ಮಾಡ್ತೀರೇನಂದ್ರೆ ನಾವು ಅದನ್ನ ನಮ್ಮ ಕೈಲಿ ಎಷ್ಟು ಸಹಾಯ ಆಕತ್.